ನಿನ್ನೆ ನಮ್ಮ ಯಾದಗಿರಿ ಜಿಲ್ಲೆಯ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯಲ್ಲಿ ಒಂದು FIR ದಾಖಲಾಗಿದೆ. ಅಲ್ಲಿ ಏನು ಮಾಡಿದ್ದಾರೆ, ಫ್ರಾಡ್ಸ್ಟರ್ ನಮ್ಮ ಜಿಲ್ಲೆಯ DC ಅವರ ಒಂದು ನಕಲಿ ವಾಟ್ಸಾಪ್ ಅಕೌಂಟ್ನ ಕ್ರಿಯೇಟ್ ಮಾಡಿ ಅದರಲ್ಲಿ ಅವರ ಹೆಸರು ಇಟ್ಕೊಂಡು ಅವರ ಫೋಟೋನ ಡಿಸ್ಪ್ಲೇ ಪಿಕ್ಚರಲ್ಲಿ ಹಾಕ್ಕೊಂಡು ತುಂಬ ಜನಕ್ಕೆ ಮೆಸೇಜ್ ಮಾಡಿದ್ದಾರೆ. ಸೊ ಮೆಸೇಜ್ ಮಾಡಿ ಅದರಲ್ಲಿ ದುಡ್ಡು ಕಳಿಸ್ಬೇಕು, ನನಗೆ ಎಮರ್ಜೆನ್ಸಿ ಇದೆ ಅಂತ ಹೇಳಿ ತುಂಬ ಜನಕ್ಕೆ ಮೆಸೇಜ್ ಮಾಡಿದ್ದಾರೆ. ಅದಕ್ಕೂ ಗೊತ್ತಾದ ತಕ್ಷಣ ಅವರು ಮೊನ್ನೆ ಸಂಜೆ, ಆ್ಯಕ್ಚುಲಿ ಮಂಗಳವಾರ ಸಂಜೆ DC ಅವರು ಅಧಿಕೃತವಾಗಿ ಒಂದು ಸಂದೇಶ ಕೊಟ್ಟಿದ್ದರು, ಈ ಥರ ಯಾರೂ ಅದಕ್ಕೆ ರೆಸ್ಪಾಂಡ್ ಮಾಡಬಾರ್ದು ಮತ್ತು ರಿಪೋರ್ಟ್ ಮಾಡಬೇಕು ಅಂತ ಹೇಳಿ. ಬಟ್ ಅದಾಗಿಯೂ ಸಹ ನಿನ್ನೆ ಏನಾಗಿದೆ, that doctor Jyothi Kattimani ಅಂತ ಹೇಳಿ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಎಂಪ್ಲಾಯಿ ಅವರು ಈ ಒಂದು ಫ್ರಾಡ್ಗೆ ಮೋಸ ಹೋಗಿ 50,000 ರೂಪಾಯಿನ ಆನ್ಲೈನ್ ಗೂಗಲ್ ಪೇ ಮುಖಾಂತರ ಕಳಿಸಿದ್ದಾರೆ. ಸೊ ಈ ಕುರಿತು FIR ದಾಖಲಾಗಿದೆ. ಈ ಹಿಂದೆ ಸಹ 3 ಬಾರಿ ಈ ಹಿಂದೆ ಇದ್ದಂತಕ್ಕಂಥ ಜಿಲ್ಲಾಧಿಕಾರಿಗಳ ಹೆಸರಲ್ಲಿ ಇದೇ ರೀತಿ ವಾಟ್ಸಾಪ್ನಲ್ಲಿ ಅಕೌಂಟ್ ಇಟ್ಕೊಂಡು ಹಲವಾರು ಬಾರಿ ಈ ಥರ ದುಡ್ಡನ್ನ ಕೇಳಿದ್ದಾರೆ. ಸೊ ಹಾಗಾಗಿ ನಾವು ಈ ಮುಖಾಂತರ ನಾವು ನಾಗರಿಕರಲ್ಲಿ ಏನು ಕೇಳ್ಕೊಳ್ಳೋದು, ಇದು ಹೊಸದೇನಲ್ಲ, ಇದು ಮುಂಚೆನೂ ಸಹ ನಡೀತಾ ಇದೆ. ಅವ್ರವ್ರ ಫ್ರೆಂಡ್ಸಲ್ಲೇ ಬೇರೆ ಬೇರೆ ಈ ಥರ ಖಾತೆ ತೆಗೆಯೋದು ಮತ್ತು ಅವರಲ್ಲಿ ಮ್ಯೂಚುವಲ್ ಫ್ರೆಂಡ್ಸ್ ಇರೋರಿಗೆ ರಿಕ್ವೆಸ್ಟ್ ಕಳಿಸೋದು ಫೇಸ್ಬುಕ್ ಮುಖಾಂತರ ಆಗಲಿ ವಾಟ್ಸಾಪ್ ಮುಖಾಂತರ ಆಗಲಿ ಈ ಥರ ನಿರಂತರವಾಗಿ ನಡೀತಾ ಇರುತ್ತೆ. ನಾವು ಜನರು ಮತ್ತು ಸಾರ್ವಜನಿಕರು ಇದ್ರ ಬಗ್ಗೆ ಅಧಿಕಾರಿಗಳು ಸಹ ಎಲ್ಲರೂ ಎಚ್ಚೆತ್ಕೊಂಡು ಭಾಳ ಕೇರ್ಫುಲ್ಲಾಗಿರಬೇಕು. ಯಾರೇ ದುಡ್ಡು ಕೇಳಿದ್ರೂ ಅದು ನೀವು ಸಂಶಯಾಸ್ಪದವಾಗೇ ನೋಡಬೇಕು. ಹಾಗಾಗಿ ಅದರಲ್ಲೂ ಒಂದು ಜಿಲ್ಲಾಧಿಕಾರಿ ಕೇಳ್ತಾರೆ ಅಂದರೆ ಅದು ನೀವು ನಂಬುವಂಥ ಘಟನೆಯೇ ಅಲ್ಲ. ಹಾಗಾಗಿ ಎಚ್ಚೆತ್ಕೊಂಡು ಅಧಿಕಾರಿಗಳಾಗಲಿ ಸಾರ್ವಜನಿಕರಾಗಿ ಇದ್ರ ಬಗ್ಗೆ ಸೂಕ್ತ ಮುನ್ನೆಚ್ಚರಿಕೆ ಹೋಗಬೇಕು ಮತ್ತು ಕೂಡಲೇ ರಿಪೋರ್ಟ್ ಮಾಡಬೇಕು 1930ಗೆ ಅಥವಾ national cyber crime helpline .gov report ಮಾಡಬೇಕು ಅಂತೇಳಿ ನಾನು ಕೇಳ್ಕೊತೀನಿ.